bethamangala ದಲ್ಲಿ ಛಲವಾದಿ ಮಹಾಸಭಾ ಕೆಜಿಎಫ್ ತಾಲೂಕು ಸಮಿತಿ ವತಿಯಿಂದ ಒನಕೆ ಓಬವ್ವ ಜಯಂತ್ಯೋತ್ಸವ. bethamangala ದ ಬಸ್ ನಿಲ್ದಾಣದಲ್ಲಿ ಒನಕೆ ಓಬವ್ವರ ಜಯಂತಿಯನ್ನ ಛಲವಾದಿ ಮಹಾಸಭಾ ಕೆಜಿಎಫ್ ತಾಲೂಕು ಸಮಿತಿ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. bethamangala ದ ಬಸ್ ನಿಲ್ದಾಣದಲ್ಲಿರುವ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಂತರ ಪುಷ್ಪ ಪಲ್ಲಕ್ಕಿಗೆ ಕೆಜಿಎಫ್ ತಹಶೀಲ್ದಾರ್ ಭರತ್ ಹಾಗೂ ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿ ಶಿವಕುಮಾರಿ ಸೇರಿದಂತೆ ದಲಿತ ಮುಖಂಡರು ಚಾಲನೆ ನೀಡಿದರು. ಕಳೆದ ಮೂರು ವರ್ಷಗಳಿಂದ ಒನಕೆ ಓಬವ್ವರ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸುತ್ತಿರುವ ದಲಿತ ಮುಖಂಡರು ಒನಕೆ ಓಬವ್ವರ ಶೌರ್ಯ ಹಾಗೂ ಅವರ ವೀರಗಾಥೆಯನ್ನ ಸ್ಮರಿಸಿ ಪ್ರತಿಯೊಬ್ಬ ಮಹಿಳೆಯು ಒನಕೆ ಓಬವ್ವರಂತೆ ವೀರ ವನಿತೆಯಾಗಿ ತುರ್ತು ಸಂದರ್ಭಗಳನ್ನ ಎದುರಿಸಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಯ್ಯಪಲ್ಲಿ ಮಂಜುನಾಥ್, ಅಂಗಳ ರಮೇಶ್, ಕಂದಾಯ ಅಧಿಕಾರಿ ಮುನಿವೆಂಕಟಸ್ವಾಮಿ, ದಲಿತ ಮುಖಂಡರಾದ ಸಾಮ್ರಾಟ್ ಕೃಷ್ಣಮೂರ್ತಿ, ರಾಧಾಕೃಷ್ಣ, ಸುಬ್ರಹ್ಮಣಿ, ಕೆಂಚಪ್ಪ, ಶ್ರೀನಾಥ್ ನಾಸ್ತಿಕ್, ಆನಂದ್, ಕಲಾವಿದರಾದ ಪಿಚ್ಚಳ್ಳಿ ಮಂಜುನಾಥ್, ರವಿ, ಮುಖಂಡರಾದ ಲಕ್ಷ್ಮೀಪತಿ, ಸುಬ್ರಹ್ಮಣಿ, ಶಿವ, ಚಂದ್ರಯ್ಯ, ರವಿ, ಅರ್ಜುನ್, ವನಗನಹಳ್ಳಿ ಮಂಜು ಸೇರಿದಂತೆ ಮಹಿಳಾ ಸದಸ್ಯರು ಹಾಗೂ ಇತರೆ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಈ ದಿನ bethamangala ಹೋಬಳಿಯಲ್ಲಿ ಕನ್ನಡ ನಾಡಿನ ವೀರ ಮಹಿಳೆ ನಮ್ಮ ಒನಕೆ ಓಬವ್ವ ಅವರ ಜಯಂತಿಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಗುಡಿಕೋಟೆ ಗ್ರಾಮದ ಚೆನ್ನಪ್ಪನವರ ಮಗಳಾಗಿರ್ತಕ್ಕಂಥ ಒನಕೆ ಓಬವ್ವನವರು ಮದಕರಿ ನಾಯಕನ ಕೋಟೆಯಲ್ಲಿ ಒಬ್ಬ ಕಾವಲುಗಾರನ ಹೆಂಡತಿಯಾಗಿ, ಮುಕ್ಕನಮಪ್ಪ ಎಂಬತಕ್ಕಂಥ ಕಾವಲುಗಾರನ ಹೆಂಡತಿಯಾಗಿ ಇರ್ತಾಳೆ. ಒಂದಿನ ಹೀಗೆ ನೀರು ಅಂತ ಎತ್ಕೊಂಡ್ ಬರೋದಕ್ಕೆ ಹೋಗ್ತಾ ಇರುವಾಗ ಆ ಒಂದು ಕಿಂಡಿಯಿಂದ ಹೈದರಾಲಿ ಸೈನಿಕರು ಆ ಕೋಟೆ ಒಳಗಡೆ ನುಸುಳ್ತಾ ಇರ್ತಾರೆ. ಅವಾಗ ಅದನ್ನ ವೀಕ್ಷಿಸಿದ ನಮ್ಮ ಓಬವ್ವನವರು ಆ ನೀರನ್ನ ಹಂಗೆ ನೀರು ತಗೊಂಡೋಗ್ದಿನ ಮತ್ತೆ ಮನೆಗೆ ಹೋಗಿ ಎಂಟ್ ಗಂಡನಿಗೆ ಊಟ ಬಡಿಸ್ಬಿಟ್ಟು ಮತ್ತೆ ಒಂದು ಒನಕೆಯನ್ನ ಎತ್ಕೊಂಡು ಬಂದು ಆ ಕಿಂಡಿಯಲ್ಲಿ ನುಸುಳ್ತಕ್ಕಂತ ಎಲ್ಲ ಮದಕೆ ಇದು ಎಲ್ಲ ಮದಕರಿ ನಾಯಕನ ಕೋಟೆ ಒಳಗಡೆ ನುಸುಳ್ತಕ್ಕಂತ ಹೈದರಾಲಿ ಸೈನಿಕರನ್ನ ಸೆದೆ ಬಡಿದು ಮತ್ತೆ ಅವ್ರನ್ನ ಕೋಟೆಯನ್ನ ರಕ್ಷಣೆ ಮಾಡ ಮಾಡ್ತಕ್ಕಂತ ಕೆಲಸವನ್ನ ಮಾಡಿ ಒಂದು ಶೌರ್ಯವನ್ನು ಮೆರೆದಿರ್ತಕ್ಕಂತ ನಮ್ಮ ಒನಕೆ ಓಬವ್ವನವರು ಒನಕೆಯಿಂದ ಯಾವುದೇ ಅಸ್ತ್ರಗಳಿಲ್ಲದೆ ಒಬ್ಬ ಒಂದು ಒನಕೆಯಿಂದ ಸೈನಿಕರನ್ನ ಸೆದೆ ಬಡಿದು ಒನಕೆ ಓಬವ್ವ ಅಂತ ಬಿರುದು ಪಡೆದಿರ್ತಕ್ಕಂತ ನಮ್ಮ ಒನಕೆ ಓಬವ್ವರ ಜಯಂತಿಯನ್ನ ನಾವು ಇವತ್ತು ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀವಿ.
ಮುಂದಿನ ದಿನಗಳಲ್ಲಿ ಕೂಡ ಎಲ್ಲರೂ ಒನಕೆ ಓಬವ್ವರ ಬಗ್ಗೆ ಅಂತ ಸುಮಾರು ವಿಷಯ ತಿಳ್ಕೊಳ್ತಕ್ಕಂಥ ಇದೆ. ಒನಕೆ ಓಬವ್ವರ ಬಗ್ಗೆ ಮತ್ತೆ ರಾಣಿ ಅಬ್ಬಕ್ಕನವರ ಒಂದು ಸಾಲಿನಲ್ಲಿ ಒನಕೆ ಓಬವ್ವರನ್ನು ಕೂಡ ನಮ್ಮ ಸರ್ಕಾರ ಆಚರಣೆ ಜಯಂತಿಯನ್ನ ಆಚರಣೆ ಮಾಡ್ತಕ್ಕಂಥ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ನಾವು ಇದು ಮೂರನೇ ವರ್ಷ ನಾವು ಇವತ್ತು bethamangala ಹೋಬಳಿಯಲ್ಲಿ ನಾವು ಒನಕೆ ಓಬವ್ವರ ಜಯಂತಿಯನ್ನ ಆಚ- ಆಚರಣೆ ಮಾಡಿ ಅವ್ರಿಗೆ ಆ, ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ.
ರಾಜ್ಯದ ಎಲ್ಲ ಛಲವಾದಿ ಬಂಧುಗಳಿಗೆ ಕೂಡ ವೀರ ವನಿತೆ ಒನಕೆ ಓಬವ್ವನ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇವೆ. ಏನು ಇಂದು ಇಡೀ ರಾಜ್ಯದಲ್ಲಿ ಒಬ್ಬ ಮಹಿಳೆಯಾಗಿ, ಅದರಲ್ಲೂ ಕೂಡ ಒಬ್ಬ ದಲಿತ ಮಹಿಳೆಯಾಗಿ ಶತ್ರು ಸೈನ್ಯವನ್ನ ಕೇವಲ ಒಂದೇ ಒಂದು ಒನಕೆಯಿಂದ ತಲೆಗಳನ್ನ ಏನು ನಾವು ಏನಂತಾರೆ ಒರಳು ಒನಕೆಯಲ್ಲಿ ನಾವು ಅಕ್ಕಿನ ಹಾಕಿ ಹೆಂಗ್ ಪುಡಿ ಮಾಡ್ತೀವಿ, ಆ ರೀತಿ ಸೈನಿಕರನ್ನ ಆ ಒನಕೆಯಿಂದ ಅವರ ತಲೆಗಳನ್ನ ಪುಡಿ ಮಾಡಿ ಇಡೀ ಆ ಕೋಟೆಯನ್ನ ರಕ್ಷಣೆ ಮಾಡಿದಂತಹ ಹೋರಾಟಗಾರ್ತಿ, ಧೈರ್ಯಗಾತಿ, ಸಾಹಸಗಾತಿ ಅಂತಾನೆ ಹೇಳ್ಬೋದು ಒನಕೆ ಓಬವ್ವನನ್ನ. ಇವತ್ತು ಇಡೀ ರಾಜ್ಯ ರಾಜ್ಯದಲ್ಲಿರುವಂತಹ ಮಹಿಳೆಯರು ಒನಕೆ ಓಬವ್ವನ ಒಂದು ಆದರ್ಶ ಮಹಿಳೆಯಾಗಿ ಆ, ನೋಡ್ಬೇಕಾಗತ್ತೆ. ಇವತ್ತು ಆ ಈ ಒಂದು ಒನಕೆ ಓಬವ್ವನ ಜಯಂತಿ ಏನಿದೆ, ಇದನ್ನ ಸರ್ಕಾರದಿಂದ ಇನ್ನೂ ಅಭೃಂಜನೆಯಾಗಿ ವಿಭೃಂಜನೆಯಿಂದ ಅದ್ದೂರಿಯಾಗಿ ಸರ್ಕಾರದ ವತಿಯಿಂದ ಮುಂದಿನ ದಿನಗಳಲ್ಲಿ ಮಾಡ ಮಾಡಬೇಕು ಅಂತ ನಾವು ಸರ್ಕಾರದಲ್ಲಿ ಒತ್ತಾಯ ಮಾಡ್ತಾ ಇದೀವಿ. ಯಾಕಂತಂದ್ರೆ ಈಗ ಏನ್ ಮಾಡ್ತಾ ಇದ್ದಾರೆ ಇದು ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ದಯವಿಟ್ಟು ಒನಕೆ ಓಬವ್ವನ ಜಯಂತಿನ ರಾಜ್ಯ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ತುಂಬಾ ಅದ್ದೂರಿಯಾಗಿ ನಡೆಸ್ಕೊಡ್ಬೇಕು ಸರ್ಕಾರದ ವತಿಯಿಂದ ಅನ್ನೋದು ನಮ್ಮ ಎಲ್ಲರ ಬೇಡಿಕೆ ಆಗಿದೆ. ಆದ್ರಿಂದ ಎಲ್ಲ ಮಹಿಳೆಯರು ಕೂಡ ಒನಕೆ ಓಬವ್ವನ ಒಂದು ಆದರ್ಶ ಮಹಿಳೆಯಾಗಿ ನೋಡಿ ಅವರ ಒಂದು ಧೈರ್ಯವನ್ನ, ಅವರ ಒಂದು ಸಾಮರ್ಥ್ಯವನ್ನ ಎಲ್ಲರೂ ಮಹಿಳೆಯರು ಅರ್ಥ ಮಾಡಿಕೊಂಡು ಅವರ ಹಾದಿಯಲ್ಲಿ ಸಾಗುವಂತ ಒಂದು ಅವರಿಗೆ ಕಷ್ಟ ಕಷ್ಟಕಾಲ ಬಂದಂತ ಸಂದರ್ಭದಲ್ಲಿ, ಅವ್ರ ಮೇಲೆ ಯಾವುದೇ ಒಂದು ಹಲ್ಲೆ ಆದಂತ ಸಂದರ್ಭದಲ್ಲಿ ಒನಕೆ ಓಬವ್ವನ ಒಂದು ಧೈರ್ಯವನ್ನ ಮನ್ಸಿಗೆ ತಗೊಂಡು ಅವರು ಕೂಡ ಅವ- ಅವರ ರೀತಿ ಹೋರಾಟ ಮಾಡಿ ಅವರು ಒಂದು ಮುಂದೆ ಜೀವನವನ್ನ ಸಾಗಿಸ್ಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ನಮ್ಮ ಕರ್ನಾಟಕದ ಇತಿಹಾಸದಲ್ಲೇ ಚಿತ್ರದುರ್ಗದ ಉಕ್ಕಿನ ಕೋಟೆಯ ಕಥೆಯನ್ನು ಶಾಲಾ ಪುಸ್ತಕಗಳು ಕೂಡ ನಾವು ಓದಿರ್ತಕ್ಕಂಥದ್ದು. ಈ ಒನಕೆ ಓಬವ್ವ ಒಂದು ವೀರ ವನಿತೆ ನನ್ನ ಗಂಡ ಊಟಕ್ಕೆ ಬಂದಾಗ ಊಟ ಬಡಿಸ್ಬಿಟ್ಟು ಕುಡಿಯೋ ನೀರಿಲ್ಲ ಅಂತ ಹೇಳ್ಬಿಟ್ಟು ಕೋಟೆಯೊಳಗೆ ನೀರು ತಗೊಂಡು ಬರ್ತಾ ಬರ್ತಾರೆ. ಅವಾಗ ಆ ಕಿಂಡಿಯಲ್ಲಿ ಬರೋದನ್ನ ಹೈದರಾಲಿ ಸೈನಿಕನೊಬ್ಬ ನೋಡ್ತಾನೆ. ಅದನ್ನ ನೋಡ್ಬಿಟ್ಟು ಅದ್ರಲ್ಲಿ ನುಗ್ಸೋ ಪ್ರಯತ್ನ ಮಾಡಿದಾಗ ಆ ಏನಲ್ಲಿ ಸೌಂಡ್ ಬರುತ್ತೋ ನೋಡ್ಬಿಟ್ಟು ನೋಡ್ತಾಳೆ. ಏನು ಮಾತನಾಡದೆ ಮನೆಗೆ ಹೋಗ್ಬಿಟ್ಟು ಒಂದು ಒನಕೆ ತಗೊಳ್ತಾಳೆ. ಒನಕೆ ತಗೊಳ್ ಬಂದು ತನ್ನ ಸೀರೆಯನ್ನ ಕಟ್ಟಿ ಕಟ್ಕೊಂಡು ಎಡೆಮುಡಿ ತಕೊಂಡು ನಿಂತ್ಕೊಳ್ತಾಳೆ ಒನಕೆ ಓಬವ್ವ. ಇದೇನ ನಿಂತ್ಕೊಂಡು ಎತ್ಕೊಂಡು ಬಂದವನ್ನೆಲ್ಲ ಹೊಡಿಯೋದು, ಎಳೆದು ಬಿಸಾಡೋದು. ಈ ಇಲಿಗಳನ್ನ ಯಾವ ರೀತಿ ಎಳೆದು ಬಿಸಾಡ್ತಾ ಇದ್ರು ಆ ರೀತಿ ಅವು ಇಲಿಗಳಂತ ಹೇಳ್ಬಿಟ್ಟು ಹೊಡೆದು ಬಿಸಾಕ್ಬಿಟ್ಲ ಈ ತಾಯಿ. ಮತ್ತೆ ಮನೆಯಲ್ಲಿ ಗಂಡನ ಗೊತ್ತಾಗ್ಬಿಟ್ರೆ ಊಟ ಮಾಡಿದ್ದಾರೆ, ಆಯಾಸ ಆಗಿರುತ್ತೆ, ಅವ್ರಿಗೆ ಮಲ್ಗೋಕ್ ಸ್ವಲ್ಪ ಟೈಮ್ ಕೊಡ್ಬೇಕಂತ ಹೇಳಿ ಹೇಳ್ಬಿಟ್ಟು ಆಮೇಲೆ ಏನು ಮಾತನಾಡದೆ ಮಾಡಿದಾಗ ಮತ್ತೆ ಮನೆಗೆ ಹೋಗೋ ಸಂದರ್ಭದಲ್ಲಿ ನೀರೆತ್ಕೊಳ್ಳೋ ಸಂದರ್ಭದಲ್ಲಿ ಅದರಲ್ಲೇ ಒಬ್ಬ ಕಿಡಿಗೇಡಿ ಇರ್ತಾನೆ, ಅವನ ತಾಯಿನ ಅಲ್ಲೇ ಕುಚ್ಚಿ ಸಾಯಿಸಿಬಿಡ್ತಾನೆ. ಇದು ವೀರ ವನಿತೆ ಓಬವ್ವನ ಹೆಸರನ್ನು ಕೇಳ್ತಾ ಇದ್ರೆ ಎಲ್ಲರಿಗೂ ಪುಳಿಕಿತ. ಎಲ್ಲ ಹೆಣ್ಣು ಮಕ್ಕಳು ವೀರ ವನಿತೆ ಒನಕೆ ಓಬವ್ವನಂತೆ ಆಗಬೇಕು ನಮ್ಮ ನಾಡಿನಲ್ಲಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನು ಅವಕಾಶ ಮಾಡಿಕೊಡ್ತಕ್ಕೆ ನಮಸ್ಕಾರ ಮಾಡ್ತಾ ಇದ್ದೀನಿ.
ಛಲವಾದಿ ಸಮುದಾಯದ ಛಲವಾದಿ ಹೆಣ್ಣು ಮಕ್ಕಳ ಬಗ್ಗೆ ಏನು ಓಬವ್ವಗೆ ಒನಿಕೆ ವನಿತಾ ಓಬವ್ವ ಅಂತ ಹೆಸರು ಬಂದಿದೆ ಅಂತ ತಿಳಿಸ್ಕೊಟ್ಟ ನಮ್ಮ ಛಲವಾದ ಬಂಧುಗಳಿಗೆ ನಮಸ್ಕರಿಸುತ್ತಾ, ಏನು ಈ ಮೂರು ವರ್ಷ ಒನಕೆ ಓಬವ್ವ ಜಯಂತಿಯನ್ನು ಇದೇ bethamangala ಗ್ರಾಮದಲ್ಲಿ ನಡೆಸಿಕೊಂಡು ಬಂದಿರುತ್ತೇವೆ. ಈ ಒನಕೆ ಓಬವ್ವ ಜಯಂತಿ ಮಾಡಬೇಕಾಗಿ ಮೂರು ವರ್ಷಗಳ ಹಿಂದೆ ಅವತ್ತಿನ ಘನ ಸರ್ಕಾರ ಕಿತ್ತೂರು ರಾಣಿ ಚೆನ್ನಮ್ಮ ಹೆಸರು ಏನು ಪಡ್ಕೊಂಡು, ಏನು ಧೈರ್ಯಶಾಲಿ, ಏನು ಗುಂಡುಶಾಲಿ, ಒಂದು ಹೆಣ್ಣು ಮಗಳಿಗೆ ಇರುವಂತ ಶಕ್ತಿಯನ್ನು ಪ್ರದರ್ಶನ ಮಾಡಿ ಅವತ್ತಿನ ಹೈದರಾಲಿಯ ಸೈನ್ಯವನ್ನು ಏನು ಅವರ ಗಂಡ ಊಟಕ್ಕೆ ಕುಳಿತುಕೊಳ್ಳುವ ಸಮಯದಲ್ಲಿ ನೋಡಿದ್ರೆ ನೀರಿಲ್ಲ, ನೀರಿಲ್ಲದೆ ಇರುವ ಸಂದರ್ಭ ಬಂದಿತ್ತು. ಹಾಗಾಗಿ ಗಂಡ ಊಟ ಮಾಡ್ತಾ ಇರ್ತಾನೆ, ಆದ್ರೆ ಕುಡಿಯೋಕ್ಕೆ ನೀರಿರಲ್ಲ. ಆ ನೀರನ್ನು ತಕೊಂಬರಕ್ಕೆ ಬೆಟ್ಟಗಳ ಹತ್ತಿ ಹೋಗ್ಬೇಕಾಗಿತ್ತು. ಅವರಿಗೆ ಏನು ಏಳು ಸುತ್ತಿನ ಕೋಟೆ ಚಿತ್ರದುರ್ಗ ಅಲ್ಲಿನ ಒಂದು ಚಿಕ್ಕ ಮನೆ ಇರ್ತದೆ, ಆ ಮನೆಯಲ್ಲಿ ಅವ್ರು ವಾಸ ಮಾಡ್ತಾ ಇರ್ತಾರೆ. ಆ ಗಂಡ ಬಂದು ತಿನ್ನುವ ಸಮಯದಲ್ಲಿ ನೀರಿಲ್ಲದ ಕಾರಣಕ್ಕೆ ಬೆಟ್ಟಗಳ ಹತ್ತಿ ಹೋಗಿ ನೀರು ತಕೊಂಡ್ ಬರ್ಬೇಕಾಗಿತ್ತು. ಆ ನೀರು ತಕೊಂಡ್ ಬರುವ ಸಮಯದಲ್ಲಿ ಒಂಥರ ಎಂಬುದೇ ಹೋದಂತ ಸಂದರ್ಭದಲ್ಲಿ ಪಿಚಿ ಪಿಚಿ ಅನ್ನೋ ಒಂದು ಚಿಕ್ಕ ಚಿಕ್ಕ ಶಬ್ದವನ್ನು ಆ ಯಮ್ಮ ಕಿವಿಗೆ ಬೀಳುತ್ತೆ. ಏನೋ ಇಲ್ಲಿ ಒಂದು ಸೌಂಡ್ ಬರ್ತಾ ಇದೆ ಅಂತೇಳಿ ಆ ಯಮ್ಮ ಕೆಲವೊಂದು ನಿಮಿಷ ಆ ಅದ್ರ ಬಗ್ಗೆ ಆಲೋಚನೆ ಮಾಡಿ ನಿಂತುಕೊಂಡು ಗಮನ ಕೊಟ್ಟಾಗ ಅಲ್ಲಿ ಹೈದರಾಲಿಯ ಸೈನ್ಯ ಏನಿದೆಯೋ ಆ ಹೈದರಾಲಿಯ ಸೈನ್ಯವನ್ನು ಒಳಗಡೆ ನುಗ್ಗೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವ ಒಂದು ಮನಸ್ಥಿತಿ ಆ ಯಮ್ಮನ್ಗೆ ಬರ್ತದೆ. ಅವಾಗ ಅಲ್ಲಿಂದ ನೋಡ್ತಾಳೆ, ಬರೋದಕ್ಕೆ ಒಂದು ಅಷ್ಟು ದೂರ ಆಗಿರುತ್ತೆ. ನನ್ನ ಗಂಡನ ಇಲ್ಲಿಂದ ಕೂಗಿದ್ರೆ ಇಲ್ಲಿ ಆಚೆ ಇರುವಂತವರಿಗೆ ಗೊತ್ತಾಗುತ್ತೆ, ಶಬ್ದ ಕೇಳುತ್ತೆ, ಏನೋ ಕೈಯಕ್ಕೆ ಆಗಲ್ಲ. ಆದ್ರಿಂದ ಸ್ವಲ್ಪ ಅಲ್ಲಿ ನೋಡಿದ್ರೆ ಗಂಡ ಊಟ ಮಾಡ್ತಾ ಇರ್ತಾರೆ. ಆ ಎಮ್ಮ ಸೈಲೆಂಟಾಗಿ ಮನೆಗೆ ನುಗ್ತಾನೆ.
ಗಂಡ ಊಟ ಮಾಡ್ತಾ ಇರ್ತಾನೆ. ಅಲ್ಲಿರುವಂತ ಅಲ್ಲಿ ಮನೇಲಿ ನಮ್ಮ ಮನೆಗಳೆಲ್ಲ ಎಲ್ಲ ಇರ್ತದೆ ಒನಕೆ. ಆ ಒನಕೆಯನ್ನು ತಕೊಂಡು ಆಯಮ್ಮ ಅಲ್ಲಿಂದ ಸೀದಾ ಅಲ್ಲಿಗೆ ಹೋಗ್ತಾರೆ. ಅವರು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಒಳಗಡೆ ನುಗ್ಗೋಕೆ ಪ್ರಯತ್ನ ಮಾಡ್ತಾರೆ, ಒಬ್ಬೊಬ್ಬರಾಗಿ ಬರ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಜೋರಾಗಿ ಗಲಾಟೆ ಮಾಡಿ ಶಬ್ದ ಮಾಡಿ ಹೊಡೆದ್ರೆ ಹಿಂದಿನ ಜನಕ್ಕೆ ಗೊತ್ತಾಗುತ್ತೆ, ಸೈನ್ಯಕ್ಕೆ ಗೊತ್ತಾಗುತ್ತೆ. ಇಲ್ಲಿ ಆ ಅಮ್ಮನ ಇವ್ರು ಎಲ್ಲಿ ಹೊಡೆದ್ರೆ ಇವರು ಸಾಯಿಸ್ತಾರೆ, ಯಾವ ತರ ನಾನು ಇವ್ರನ್ನೆಲ್ಲ ನಿಭಾಯಿಸೋಕೆ ನನ್ಗೆ ಆಗುತ್ತೆ ಅಂತ ಆಲೋಚನೆ ಮಾಡಿ ಒಬ್ಬೊಬ್ಬರನ್ನಾಗಿ ತಲೆ ಮೇಲೆ ಒನಕೆಯಿಂದ ಹೊಡೆದು ಒಬ್ಬೊಬ್ಬರನ್ನು ಒಬ್ಬೊಬ್ಬರನ್ನ ಎತ್ತಿ ಎತ್ತಿ ಆಚೆ ಬಿಸಾಕ್ತಾ ಇರ್ತಾರೆ. ಎಷ್ಟು ಸುಮಾರು ಸೈನಿಕರನ್ನ ಒಂದ್ ಹಾಕಿರ್ತಾರೆ. ಏನು ಈ ಮುದ್ದನಮ್ಮಪ್ಪನ ಓಬವ್ವರ ಗಂಡ ಏನು ನೀರ್ ತಕೊಂಡೋಗ್ ಹೋದ್ರ ಇನ್ನೂ ಬಂದೇ ಇಲ್ಲ, ಏನ್ ಮಾಡೋದು, ಎಲ್ಲಿ ಹೋಗಿದಾನ ಏನೋ ಅಂತ ಆಚೆ ಬರ್ತಾನೆ. ಬಂದ ತಕ್ಷಣ ಮುಖ ಬಟ್ಟೆ ಎಲ್ಲಾನು ರಕ್ತ ಆಗಿರುತ್ತೆ. ಏನಿಷ್ಟು ರಕ್ತ ಆಗಿರುತ್ತೆ ಅಂತ ನೋಡಿದ ತಕ್ಷಣ ಭಯ ಆಗುತ್ತೆ. ಇಷ್ಟೊಂದು ಸೈನಿಕರನ್ನ ಒದ್ದಿದಂತೆ ಕಹಳೆ ಊದಂತವ್ರು ಅವರು. ಯಾರೋ ಮುದ್ದು ಹನುಮಪ್ಪನವರು ಕಲಹೆ ಊದಂತವರು. ಏನು ನಮ್ಮ ಕೋಟೆ ಒಳಗೆ ಯಾರಾದ್ರೂ ಕಳ್ಳರಾಗ್ಲಿ ಬೇರೆ ಬೇರೆ ರೀತಿಯಲ್ಲಿ ನುಗ್ಗೋಕ ಬಂದಂತ ಸಂದರ್ಭದಲ್ಲಿ ಅವರು ಕಲಹೆಯಿಂದ ಒಂದು ಶಬ್ದವನ್ನು ಮಾಡಿದರೆ ಅಲ್ಲಿ ಏನು ಏಳು ಏಳು ಸುತ್ತಿನ ಕೋಟೆಗೆ ಎಲ್ಲ ಸೈನಿಕರಿಗೆ ಗೊತ್ತಾಗುತ್ತೆ. ಅವಾಗ ಅಲ್ಲಿ ಏನೋ ಒಂದು ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಎಲ್ಲ ಬರ್ತಾರಂತ ಆ ಯಪ್ಪನ ಅಲ್ಲಿ ಒಂದು ಕಲಹೆಯನ್ನು ಊದ್ತಾನೆ. ಆವಾಗ ಎಲ್ಲ ಎಚ್ಚೆತ್ಕೊಂಡು ಅಲ್ಲಿರ್ತಕ್ಕಂತ ಸೈನಿಕರು ಏಳು ಸುತ್ತಿನ ಕೋಟೆ ಏನೋ ಮದಕರಿ ನಾಯಕ ಪಾಲಿಕೆಯಲ್ಲಿ ಆಳ್ದಂತ ಇದರಲ್ಲಿ ನಮ್ಮ ಛಲವಾದಿ ಸಮುದಾಯ ಮುದ್ದು ಹನುಮಪ್ಪ ಆಯಪ್ಪ ಗೆಲ್ಲದಕ್ಕೆ ಆಮೇಲೆ ಎಲ್ಲರೂ ಬರ್ತಾರೆ, ನೋಡ್ತಾರೆ. ಅವತ್ತಿನ ದಿನಮಾನಗಳಲ್ಲಿ ಇಷ್ಟೊಂದು ದಿಟ್ಟ ಮಹಿಳೆಗೆ ಒಂದು ಗೌರವ ಕೊಡ್ಬೇಕು ಅನ್ನೋ ಒಂದು ಮನಸ್ಸು ಇತ್ತು ಆಗಿನ ಸರ್ಕಾರದಲ್ಲೇ. ಅವಾಗಿನ ಏನೋ ಚಿತ್ರದುರ್ಗ ಊರಲ್ಲಿ ಈಗಲೂ ಕೂಡ ಒನಕೆ ಓಬವ್ವನ ಹೆಸರಲ್ಲಿ ಒಂದು ಆಟದ ಮೈದಾನ ಸರ್ಕಾರ ಮಂಜೂರು ಮಾಡಿದೆ. ಆಗಿನ ಸರ್ಕಾರ ಮಂಜೂರು ಮಾಡಿದ ಗಮನದಲ್ಲಿಟ್ಕೊಂಡು ಏನು ಮೂರು ವರ್ಷಗಳ ಹಿಂದೆ ಇರತಕ್ಕಂತ ಸರ್ಕಾರ ಏನು ಕಿತ್ತೂರು ರಾಣಿ ಚೆನ್ನಮ್ಮ ಹೆಸರಿದ್ದು ಅವರ ಜಯಂತಿಗಳನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದೀವೋ ಅದೇ ತರ ಅದೇ ರೀತಿಯಲ್ಲಿ ಒನಕೆ ಕನ್ನಡ ನಾಡಿನ ಒನಕೆ ವೀರ ವನಿತೆ ಓಬವ್ವ ಅವರ ಜಯಂತಿಯನ್ನು ಆ ಸಾಲಿನಲ್ಲಿ ತಕೊಂಡ್ ಬರಬೇಕಂತ ಆ ಅಂದಿನ ಸರ್ಕಾರ ಮಂಜೂರು ಮಾಡಿತ್ತು. ಆ ಒಂದು ಮೂರು ವರ್ಷಗಳ ಕಾಲದಿಂದ ನಾವು ಮೂರು ವರ್ಷನೂ ಇದೇ bethamangalaದಲ್ಲಿ ಇದೇ ತರ ಒನಕೆ ಓಬವ್ವರ ಜಯಂತಿಯನ್ನು ಮಾಡ್ಕೊಂಡ್ ಬರ್ತಾ ಇದೀವಿ. ಇನ್ನು ಮುಂದೇನೋ ನೋಡೋ ನಮ್ಮ ಛಲವಾದಿ ಬಂಧುಗಳು ಎಷ್ಟೊಂದು ಜನ ಬಂದು ಇದರಲ್ಲಿ ಕೈ ಜೋಡಿಸಿ ಇಷ್ಟೊಂದು ಬಲ ಕೊಟ್ಟಿದ್ದಾರೆ. ಮುಂದಿನ ಇನ್ನ ಆದಷ್ಟು ಜಾಸ್ತಿ ನಮ್ಮ ಛಲವಾದಿ ಬಂಧುಗಳು ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ತಾರೆ ಅಂತ ಹೇಳ್ತಾ ನನಗೆ ಮಕ್ಕೆ ಮಾತನಾಡಕ್ಕೂ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಛಲವಾದಿ ಬಂಧುಗಳಿಗೆ ವಂದಿಸಿ ನನ್ನ ಮಾತುಗಳನ್ನ ನನಗೆ ವಿರಾಮ ಮಾಡ್ತಾ ಇದ್ದೀನಿ. ಜೈ ಭೀಮ್.